ಅಂತೂ ಇಂತೂ ಯಾವಾಗಲೂ ಬುಸ್ಕೊಡ್ತಿದ್ದಿದ್ದು ತನ್ನ ಅತ್ತೆ ವಿರುದ್ಧನೇ ಸಿಡ್ದೆದ್ದು ಕ್ಲಾಸ್ ತಗೋತಿದ್ದಾಳೆ ನಮ್ಮ ರಶ್ಮಿ. ಇನ್ನೊಂದು ಕಡೆ ಗೋಡಂಬಿ ಬಾಯಿಂದ ಪರಶು ಸತ್ಯ ಹೊರಗೆ ಬಿದ್ದೇ ಬಿಡ್ತು. ಪಾರು ಆಟ ಈಗ ಶುರು. ಇದಿಷ್ಟು ನಾಳೆ ಬರೋ ಸಂಚಿಕೆಯ ಪೂರ್ತಿ ಕತೆಗಳು. ಬನ್ನಿ ತಿಳ್ಕೊಳ್ಳೋಣ ನನ್ನ ವರ್ಣನೆಯಲ್ಲಿ. ಹೌದು, ಯಾವಾಗಲೂ ಕೂಡ ರಶ್ಮಿ ಅಂದರೆ ಅವ್ರ ಅತ್ತೆಗೆ ಮೈಯಲ್ಲಿ ಹುಳ ಬಿಟ್ಕೊಂಡಂಗಾಗೋದು. ಯಾವಾಗ ನೋಡಲಿ ಬೈತಾನೆ ಇರ್ತಿದ್ಲು, ಕೂತ್ರು ನಿಂತರು ಅಣ್ಕಿಸ್ತಿದ್ಲು. ಇವತ್ತು ರಶ್ಮಿ ಅವ್ರ ಮಾವ ಊರಲ್ಲಿರೋದಿಲ್ಲ, ಅದಕ್ಕೆ ಆಡಿದ್ದೇ ಆಟ ಅಂದ್ಕೊಂಬಿಟ್ಟು ರಶ್ಮಿನ ಅವ್ರ ಅತ್ತೆ ತರಾಟೆಗೆ ತಗೊಳ್ಳೋವಾಗ ಕೈ ಹಿಡಿದು ದೇವ್ರ ಮನೆ ಹತ್ರ ಎಳ್ಕೊಂಡು ಹೋಗ್ತಾಳೆ ರಶ್ಮಿ. ಅಲ್ಲಿ ಅತ್ತೆ, ಇಷ್ಟು ದಿನ ನಿಮ್ಮ ಮಾತನ್ನ ನನಗೂ ಕೇಳಿ ಕೇಳಿ ಸಾಕಾಗೋಗಿದೆ ನೋಡಿ, ನಿಮ್ಮ ನನ್ನ ಮಧ್ಯೆ ಯಾವತ್ತೂ ಏನು ಜಗಳ ಆಡೋಂಥದ್ದೆಲ್ಲ ಏನೂ ನಡೆದೇ ಇಲ್ಲ, ಆದರೂ ನನ್ನ ಮೇಲೆ ಯಾಕೆ ಹಾಗೆ ಸಾಧಿಸ್ತೀರಾ? ನಿಮ್ಮ ಹತ್ರನೇ ನಾನು ಇಂಥ ಮಾತುಗಳನ್ನ ಕೇಳ್ತಿರೋದು. ನಾನು ಯಾವತ್ತಿದ್ರೂ ಶಿವು ತಂಗಿ ಥರನೇ ನ್ಯಾಯವಾಗಿದ್ದೀನಿ, ಯಾಕೆ ಹೀಗೆಲ್ಲ ಆಡ್ತಿದ್ದೀರಾ? ದೇವ್ರ ಮುಂದೆ ಸತ್ಯ ಹೇಳಲೇಬೇಕು ನೀವು ಅಂತ ಸಿಡ್ದೆದ್ದಿದ್ದಾಳೆ. ಬೆಚ್ಚಿ ಬೆಪ್ಪಾಗಿ ಬಾಯಿ ಮುಚ್ಕೊಂಡು ನಿಂತಿದ್ದಾಳೆ ಜಿಮ್ಸಿನ ತಾಯಿ. ಇದಿಷ್ಟು ಒಂದು ಕಡೆ ಆದರೆ ಪಾರು ತರಕಾರಿ ಹಚ್ತಾ ಇನ್ನೇನು ಕೈ ಕುಯ್ಕೋಬೇಕು ಅನ್ನೋ ಅಷ್ಟು ಇದರಲ್ಲೂ ಮುಳುಗಿ ಹೋಗಿದ್ದಾಳೆ ಯಾವುದೋ ಚಿಂತೆನಲ್ಲಿ. ಇನ್ನೇನು ಕೈ ಕುಯ್ಕೋಬೇಕು ಪಾರುದು. ಅಷ್ಟರಲ್ಲಿ ರಾಣಿ ಬಂದು ಅದಕ್ಕೆ ನೋಡಿಕೊಂಡು ತರಕಾರಿ ಹೆಚ್ಚೋದಲ್ವ, ನೋಡಿ ಈಗ ಒಂಚೂರೇ ವ್ಯತ್ಯಾಸ ಆಗಿದ್ರು ನಿನ್ನ ಕೈಯೇ ಹೊರಟೋಗೋದಲ್ಲ ಅದಕ್ಕೆ ಅಂದಾಗ ಯೋಚನೆ ಮಾಡ್ತಿದ್ದೆ ರಾಣಿ ಅಂತ ಹೇಳ್ತಾಳೆ ಪಾರು. ಆಗ ಅಂಥ ಯೋಚನೆ ಏನು ಅದಕ್ಕೆ ಅಂತ ರಾಣಿ ಕೇಳ್ತಾಳೆ. ನೀನು ಯಾವತ್ತಾರು ನಿಮ್ಮ ಅಮ್ಮನ ನೋಡಿದ್ಯಾ ಅಂತ ಕೇಳ್ತಾಳೆ. ರಾಣಿ ಏನೂ ಮಾತಾಡೋದಿಲ್ಲ, ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟ್ಬಿಡ್ತಾಳೆ. ಇನ್ನೊಂದು ಕಡೆ ಏನಪ್ಪ ಅಂದರೆ ಈಗ ರತ್ನ ಮಲಗಿರೋ ಪ್ರಜ್ಞೆ ಇಲ್ದಿರೋ ಗೋಡಂಬಿ ಜೊತೆ ತನ್ನ ಮನಸ್ಸಿನ ಮಾತನ್ನ ಹೇಳ್ಕೊತಾ ಇದ್ದಾಳೆ. ಅವನೊಬ್ಬ ರೌಡಿ ಥರ ಇದ್ದಾನೆ, ಅವನೇನು ಸರಿ ಇಲ್ಲ, ಅವ್ನ ಬುದ್ಧಿನೇ ಸರಿ ಇಲ್ಲ, ಹೇಗೆ ಅಂತ ಅರ್ಥನೇ ಮಾಡ್ಕೊಳಕ್ಕಾಗಲ್ಲ ಕಣಣ್ಣ ಗೋಡಂಬಿ ಅಣ್ಣ, ಏನು ಅಂತಲೇ ಗೊತ್ತಾಗ್ತಿಲ್ಲ ನನಗೆ, ಹಾಗೆಲ್ಲ ಆಡ್ತಾನೆ, ಕೆಟ್ಟದಾಗೆಲ್ಲ ವರ್ತಿಸ್ತಾನೆ ಅಂತೆಲ್ಲ ರತ್ನ ಹೇಳ್ತಾ ಇರ್ತಾಳೆ. ಆಮೇಲೆ ಅಣ್ಣ ಗೋಡಂಬಿ ಅಣ್ಣ, ನಾನು ಇಷ್ಟೊತ್ತವರೆಗೂ ಯಾರ ಬಗ್ಗೆ ಹೇಳ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ಯಾ, ಪರಶು ಬಗ್ಗೆ ಅಂತ ಹೇಳ್ತಿದ್ದಂಗೆನೇ ಪರಶುವನ ಹೆಸರು ಕೇಳ್ತಿದ್ದಂಗೆ ಗೋಡಂಬಿ ಕಣ್ಣನ್ನು ಅಗಲವಾಗಿ ಬಿಟ್ಕೊಂಡು ಎದ್ದು ಬಿಡ್ತಾನೆ. ಪ್ರಜ್ಞೆ ಬರುತ್ತೆ. ಆಗ ರತ್ನ ಎಲ್ರನ್ನೂ ಕರೀತಾಳೆ, ಎಲ್ಲರೂ ಬನ್ನಿ ಇಲ್ಲಿ, ಗೋಡಂಬಿ ಅಣ್ಣ ಕಣ್ಣು ಬಿಟ್ಕೊಂಡು ಏನೋ ಹೇಳೋಕೆ ನೋಡ್ತಾನೆ, ಬನ್ನಿ ಇಲ್ಲಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಪಾರು ಕೂಡ ಅಲ್ಲಿಗೆ ಬರ್ತಾಳೆ. ಪಾರುಗೊಂದು ಕ್ಲೂ ಸಿಕ್ಕಿದ್ರೆ ಸಾಕಲ್ಲ, ಈಗ ಪರಶು ಅಂದಿದ್ದ ಹೆಸರಿಗೆ ಗೋಡಂಬಿ ಕಣ್ಬಿಟ್ಟ ಅಂದರೆ ಅಲ್ಲಿಗೆ ಅವನ ಕತೆ ಮುಗೀತು. ಪಾರು ಅಂತೂ ಕಂಡುಹಿಡಿದು ಇದನ್ನು ಶಿವ್ಗೆ ಹಾಕೊಟ್ಲು ಅಂತ ಅಂದರೆ ಮುಗೀತಿನ್ ಪರಶು ಕತೆ ಅಲ್ವಾ? ಯಾಕಂದರೆ ವೀರಭದ್ರನ ಆಟ ಕೂಡ ಸ್ವಲ್ಪ ಸ್ವಲ್ಪನೇ ಅಣ್ಣಯ್ಯನ ಎದುರುಗಡೆ ಬಯಲಾಗಿದೆ. ಇದಿಷ್ಟು ನಾಳಿನ ಕತೆ. ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.